ಹಲೋ ಫ್ರೆಂಡ್ಸ್, ನಮಸ್ತೆ. ಇವತ್ತು ನಾನು ವಯಸ್ಸಾಗೋದ್ರ ಬಗ್ಗೆ ಮಾತಾಡೋಕ್ಕೆ ಬರ್ತಾಯಿದ್ದೀನಿ. ವಯಸ್ಸಾದ ಮೇಲೆ ಹಳ್ಳಿ ಜೀವನ ಹೇಗಿರುತ್ತೆ, ಸಿಟಿ ಜೀವನ ಹೇಗಿರುತ್ತೆ ಅಂತ. ಸಿಟಿ ಜೀವನ ಬೆಸ್ಟಾ, ಹಳ್ಳಿ ಜೀವನ ಬೆಸ್ಟಾ ಅನ್ನೋದನ್ನ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಮತ್ತು ನೆಕ್ಸ್ಟ್ ನಾವು ಹಳ್ಳಿಗೆ ಹೋಗಿ ಸ್ಟೇ ಆಗೋಣ ಅನ್ನೋದು ನನ್ನ ಅನಿಸಿಕೆ. ಅದಕ್ಕೆ ಮುಂಚೆ ನೀವು ನನ್ನ ವೀಡಿಯೋ ನೋಡ್ತಾ ಇರೋರು ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಒಂದು ಸಬ್ಸ್ಕ್ರೈಬರ್ ಆಗಿ ಒಂದು ಲೈಕ್ ಕೊಡಿ, ಮತ್ತು ಒಂದು ಕಮೆಂಟ್ ಹಾಕಿ. ಕಮೆಂಟಲ್ಲಿ ತಿಳಿಸಿ ನಾನು ಮಾತಾಡ್ತಾ ಇರೋದು ವಿಡಿಯೋ ಬಗ್ಗೆ ನಿಮಗೇನಾರು ಅನಿಸಿದ್ರೆ ಅದ್ರ ಬಗ್ಗೆ ನನಗೆ ಕಮೆಂಟಲ್ಲಿ ತಿಳಿಸಿ, ಓಕೆನಾ? ಹಳ್ಳಿ ಜೀವನ ಬೆಸ್ಟಾ ಇಲ್ಲ ವಯಸ್ಸಾದ ಮೇಲೆ ಹೇಗೆ ಕಳಕಳಿಯಾಗಿರೋದು? ನಾನೊಂದು ವಿಡಿಯೋ ಹಾಕಿದ್ದೀನಿ ಕ್ಲಿಪ್ಪಿಂಗ್, ಅವ್ರನ್ನ ನೋಡಿ ನಿಮ್ಗೆ ಏನು ಅನಿಸುತ್ತೋ ಅಂತ ನನಗೆ ವಿಡಿಯೋದಲ್ಲಿ ತಿಳಿ ಇದು ಕಮೆಂಟಲ್ಲಿ ತಿಳಿಸಿ, ಓಕೆನಾ? ನಮ್ಮದು ಹಿಂಗೆ ಹಳ್ಳಿ ಜೀವನ ಬೆಸ್ಟ್ ಅಂತ ಅನ್ನಿಸ್ತಿದೆ. ನಾವು ಹೋಗಿ ಹಳ್ಳೀಲಿ ಸೆಟ್ಲಾಗೋಣ ಅಂತ ಅನ್ನಿಸ್ತಿದೆ. ಅಲ್ಲೇ ಒಂದು ಮನೆಗಿನೆ ಕಟ್ಕೊಂಡು ಚಿಕ್ಕದಾಗಿ ಚೊಕ್ಕವಾಗಿ ಅಲ್ಲೇ ಇರೋಣ ಅಂತ ಅಂದ್ಕೊಂಡಿದ್ದೀವಿ. ನೋಡಿ, ನಮಗೆ ಇಲ್ಲಿ ಜಮೀನಿದೆ, ಆದರೂ ಬಿಟ್ಟು ನಾವು ಸಿಟೀಲಿ ಕೂತಿದ್ದೀವಿ. ಯಾರೋ ಬೇರೆ ಕೈ ಕೈ ಕೆಳಗಡೆ ದುಡಿತಿದ್ದೀವಿ. ಅದ್ರ ಬದಲಾಗಿ ನಮ್ಮ ನಾವೇ ನಮ್ಮದು ಅಂತ ಮಾಡಿಕೊಂಡು ಇರೋದು ಬೆಸ್ಟ್ ಅಲ್ವಾ? ನೋಡಿ, ವಯಸ್ಸಾದವರು ಎಷ್ಟು ಕಳಕಳಿಯಾಗಿದ್ದಾರೆ ಅಂದರೆ ಇವ್ರನ್ನ ನೋಡಿದಾಗ ನಮಗೆ ಬೇಜಾರಾಗುತ್ತೆ. ಈ ವಯಸ್ಸಿಗೆ ಹಸು ಹುಸು ಅಂದ್ಕೊಂಡು ನಾವೇನು ಕೆಲಸ ಮಾಡೋಕ್ಕೂ ಸುಸ್ತು ಸುಸ್ತು ಅಂದ್ಕೊಂಡು ಮಾಡ್ತೀವಿ. ಇವ್ರನ್ನ ನೋಡಿದಾಗ ಒಂದು ನಿಮಿಷ ಹಂಗೆ ನಮ್ಮ ಮೈ ರೋಮೆಲ್ಲ ಜುಮ್ ಅನ್ನತ್ತೆ, ಹೌದು ಅಪ್ಪ ಎಷ್ಟು ವಯಸ್ಸಾದ ಮೇಲೆ ಹೆಂಗಿರ್ಬೇಕಾ ಅಂತ. ಇಲ್ಲಿ ನೋಡಿ, ವಿಡಿಯೋ ನೋಡಿ ನಿಮ್ಗೇನು ಅನ್ನಿಸ್ತು ಅಂತೇಳಿ ಕಮೆಂಟ್ ಮಾಡಿ ತಿಳಿಸಿ. ವಯಸ್ಸಾದ ಜೀವನ ಹೇಗಿರುತ್ತೆ, ಕಳಕಳಿಯಾಗಿರುತ್ತಾ? ನಾವು ಈವಾಗಲೇ ಸುಸು ಅಂತ ಇರ್ತೀವಿ, ಮುಂದೆ ನಮ್ಮದು ಹೆಂಗೆ ಲೈಫ್ ಇರುತ್ತೆ ಅನ್ನೋದ್ರ ಬಗ್ಗೆ ನಾನು ಮಾತಾಡೋಣ ಅಂತ ಬಂದೆ. ನಿಮ್ಗೆ ಈ ವಿಡಿಯೋ ನೋಡಿ ನಿಮ್ಗೇನು ಅನ್ನಿಸ್ತು ಅಂತೇಳಿ ಹಾಕಿ. ಈ ಥರ ವಯಸ್ಸಾದವ್ರು ನಿಮ್ಮಲ್ಲಿ ಯಾರಾದ್ರು ಇದ್ದರೆ ನನಗೆ ತಿಳಿಸಿ. ನನ್ನ ವಿಡಿಯೋ ಕೊನೆವರೆಗೂ ನೋಡ್ತಾ ಇರೋರಿಗೆಲ್ಲರಿಗೂ ಧನ್ಯವಾದಗಳು. Thank you friends.